ನಮಸ್ಕಾರ ಸ್ನೇಹಿತರೆ, welcome to ಸವಿ ರುಚಿ ಚಾನಲ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ವಾವ್, ಸ್ವೀಟ್ ಕಾರ್ನನ್ನು ಮನೆಯಲ್ಲೇ ಮಾಡುವಂತಹ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ತುಂಬ ಈಸಿಯಾಗಿ ಮಾಡಿಕೊಂಡು ತಿನ್ಬೋದು. ಈ ಒಂದು ಸೀಸನಲ್ಲಿ ಈ ಥರದೊಂದು ರೆಸಿಪಿನ ಮಾಡ್ಕೊಂಡು ತಿಂತಾ ಇದ್ದರೆ ತಿನ್ನಬೇಕು ಅನಿಸುತ್ತೆ. ಬಿಸಿ ಬಿಸಿಯಾಗಿರುವಂಥ ಸ್ವೀಟ್ ಕಾರ್ನನ್ನು ಮಾಡೋದು ಯಾವ ರೀತಿ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ನಮ್ಮ ಹೊಲದಲ್ಲೇ ಬೆಳೆದಿರುವಂತಹ ಒಂದು ಸ್ವೀಟ್ ಕಾರ್ನನ್ನ ಕಿತ್ಕೊಂಡು ಬಂದಿರೋವಂಥದ್ದು. ಇದನ್ನೆಲ್ಲನೂ ಇವಾಗ ನೀಟಾಗಿ ಬಿಡಿಸ್ಕೋಬೇಕು. ಇದಷ್ಟು ಮಾಡಲ್ಲ, ಸ್ವಲ್ಪ ನನಗೆ ಎಷ್ಟು ಬೇಕಾಗುತ್ತೆ ಅಷ್ಟನ್ನು ಮಾಡ್ಕೋತೀನಿ. ಇಲ್ಲಿ ಇಷ್ಟು ಒಂದೊಂದೇ ಆಗಿ ಸ್ವಲ್ಪ ಕೈಲಿಂದ ಬಿಡಿಸ್ಕೋಬೇಕಾಗತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲದನ್ನೂ ಕ್ಲೀನಾಗಿ ಬಿಡಿಸ್ಕೊಂಡು ನಿಮಗೆ ತೋರಿಸ್ತೀನಿ ಯಾವ ರೀತಿ ಎಲ್ಲ ನೀಟಾಗಿ ಬಿಡಿಸ್ಕೊಂಡಿದ್ದೀನಿ ಅಂತಂದ್ಬಿಟ್ಟು. ಇಲ್ಲಿ ಒಂದೇ ಕೈಲೇ ಬಿಡ್ಸೋಕ್ಕಾಗಲ್ಲ, ಮತ್ತು ಕ್ಯಾಮ್ರಾ ಇಟ್ಕೊಂಡು ವೀಡಿಯೋ ಮಾಡ್ಕೊಂಡು ಬಿಡ್ಸೋಕ್ಕಾಗಲ್ಲ. ಅದಕ್ಕೆ ಸಪ್ರೇಟಾಗಿ ಸ್ವಲ್ಪ ತೋರಿಸ್ಬಿಟ್ಟು ಈ ರೀತಿ ಬಿಡಿಸೋದು ಅಂತ. ಆಮೇಲೆ ಎಲ್ಲನೂ ಕ್ಲೀನಾಗಿ ಬಿಡಿಸ್ಕೊತೀನಿ. ಸ್ನೇಹಿತರೆ, ಯಾರೆಲ್ಲ ಹಳ್ಳಿ ಸವಿ ರುಚಿಗೆ ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸಡನ್ನಾಗಿ ನನ್ನ ಒಂದು ವೀಡಿಯೋನ ವಾಚ್ ಮಾಡ್ಬೋದು. ಇದೇ ರೀತಿ ಹೊಸ ಹೊಸ ರೆಸಿಪಿಗಳೊಂದಿಗೆ ನಮ್ಮ ಚಾನಲಲ್ಲಿ ಇದ್ದೇ ಇರುತ್ತೆ. ನೀವು ಕೂಡ ನೋಡಿ ಮಾಡಿಕೊಂಡು ತಿನ್ಬೋದು. ಇವಾಗ ಇದೇ ರೀತಿ ನಾವು ಅಷ್ಟೂ ಬಿಡಿಸ್ಕೋತೀನಿ ಆ ಕಾಳುಗಳನ್ನು ಎಲ್ಲ ನೀಟಾಗಿ. ಇದು ಒಂದು ರೀತಿಲಿ ಮಾಡ್ಕೋಬೋದು. ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ಇನ್ನೊಂದು ರೀತಿಲಿ ಕೂಡ ನಾವು ಮಾಡ್ಕೋಬೋದು. ಇದು ಅಷ್ಟನ್ನು ಬಿಡಿಸ್ಕೊಂಡಿದ್ದೀನಿ. ಕೈ ನೋಡಿ ಯಾವ ರೀತಿಯಾಗಿದೆ ಅಂತಂದ್ಬಿಟ್ಟು. ಇವಾಗ ಇದೆಲ್ಲನೂ ಕ್ಲೀನ್ ಮಾಡ್ಕೊತೀನಿ. ಸ್ವಲ್ಪ ಎಳೆ ಎಳೆ ಎಲ್ಲ ಕಾಣಿಸ್ತಾ ಇದೆಯಲ್ವಾ, ಅದನ್ನೆಲ್ಲ ಕ್ಲೀನಾಗಿ ಮಾಡ್ಕೊತೀನಿ. ಕ್ಲೀನಾಗಿ ಮಾಡಿಕೊಂಡು ತೋರಿಸ್ತೀನಿ ನಿಮಗೆ. ನೋಡ್ತಾ ಇರ್ಬೋದು, ಇದೆಲ್ಲ ಕ್ಲೀನಾಗಿ ಮಾಡ್ಕೊಂಡಿದ್ದೀನಿ, ಒಂದು ಚೂರು ಕೂಡ ಎಳೆ ಅನ್ನೋದು ಇಲ್ಲ. ಓಕೆನಾ? ಇವಾಗ ನೋಡ್ತಾ ಇರ್ಬೋದು ಇದನ್ನು ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀನಿ. ಇವಾಗ ಏನಪ್ಪ ಅಂತಂದರೆ, ಒಂದು ಕಡಾಯಿಗೆ ನಾನು ನೀರು ಹಾಕ್ಕೊತೀನಿ. ಇದನ್ನಂದರೆ ಸ್ವಲ್ಪ ಒಂದೇ ಒಂದು ಕುದಿ ಬೇಯಿಸ್ಕೋಬೇಕಾಗುತ್ತೆ ನೀರಲ್ಲಿ. ಸ್ವಲ್ಪ ಎಷ್ಟಾಗುತ್ತೋ ಅದು ನೀರು ಎಷ್ಟು ಹಿಡಿಯುತ್ತೋ ನೋಡಿಕೊಂಡು ಅಷ್ಟನ್ನು ನಾವು ನೀರು ಹಾಕ್ಕೊಂಡು ಕುದಿಸ್ಕೋಬೇಕಾಗುತ್ತೆ. ಮೆಕ್ಕೆಜೋಳ ಅಂತೀವಿ ನಮ್ಮ ಕಡೆ, ಪಾಪ್ಕಾರ್ನ್ ಅಂತಲೂ ಅನ್ಬೋದು ಇಂಗ್ಲೀಷಲ್ಲಿ, ಬಟ್ ನಾವು ಮಾತ್ರ ಮೆಕ್ಕೆಜೋಳ ಅಂತಲೇ ಅನ್ನೋದು. ಓಕೆನಾ? ಗೋಂಜಾಳ ಅಂತಲೂ ಅಂತಾರೆ ನಮ್ಮ ಉತ್ತರ ಕರ್ನಾಟಕ ಭಾಷೆ ಅಂದರೆ ಗೋಂಜಾಳ, ಮೆಕ್ಕೆಜೋಳ ಎಲ್ಲ ಕರೀತಾರೆ. ಇವಾಗ ಈ ರೀತಿ ಎಲ್ಲ ನೀಟಾಗಿ ಬಿಡಿಸ್ಕೊಂಡಿದ್ವಲ್ವ, ಬಿಸಿ ನೀರಿಗೆ ಈ ರೀತಿ ಪಾಪ್ಕಾರ್ನ್ ಹಾಕಿ ಒಂದು ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಕೋಬೇಕು. ಓಕೆನಾ? ಈ ರೀತಿ ಎಷ್ಟಾಗುತ್ತೋ ಸ್ವಲ್ಪ ಇವಾಗ ಸದ್ಯಕ್ಕೆ ಸ್ವಲ್ಪ ಹಾಕ್ಕೊಳ್ಳಿ. ಆಮೇಲೆ ಫ್ರೈ ಮಾಡಬೇಕಾದ್ರೆ, ಒಗ್ಗರಣೆ ಕೊಡಬೇಕಾದ್ರೆ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಇವಾಗ ಸ್ವಲ್ಪನೇ ಹಾಕ್ಕೊಂಡ್ಬಿಟ್ಟು ನಾನು ಕುದಿಸ್ಕೋತಾ ಇದ್ದೀನಿ. ನೋಡ್ತಿರ್ಬೋದು ಈ ರೀತಿ ಕುದ್ಕೊಂಡಿದೆ. ಇವಾಗ ಚೆನ್ನಾಗಿ ಬೇರ್ಪಡಿಸೋಣ ನೀರು ಮತ್ತು ಮೆಕ್ಕೆಜೋಳನ.
ನೀರು ಕ್ಲೀನಾಗಿ ಒಂದು ಕಡೆ ಬೇರೆ ಬೇರೆ ಮಾಡ್ಕೊಂಬಿಡೋಣ. ಇವಾಗ ನೋಡ್ತಾ ಇರ್ಬೋದು, ಈ ರೀತಿ ಬೇರೆ ಮಾಡ್ಕೊಂಡಿದ್ದೀವಲ್ವ. ಇವಾಗ ಈ ಒಂದು ಕಡಾಯಿಗೆ ಆಯಿಲ್ ಹಾಕ್ಬಿಟ್ಟು ಸಾಸಿವೆ ಜೀರಿಗೆ ಏನನ್ನೂ ಹಾಕ್ತಿಲ್ಲ, ಜಸ್ಟ್ ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಚೆನ್ನಾಗಿ ಇದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ಬೇಯಿಸಿರುವಂತಹ ಒಂದು ಪಾಪ್ಕಾರ್ನ್ ಇದೆ ಅಲ್ವಾ, ಅದನ್ನೇ ಇದ್ರೊಳಗಡೆ ಹಾಕಿಬಿಡೋಣ. ಇವಾಗ ಇದ್ರೊಳಗಡೆ ಹಾಕಿಬಿಟ್ಟು ಇದು ಸ್ವಲ್ಪ ಫ್ರೈ ಆಗಲಿ ಆಯಿಲಲ್ಲಿ ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ಜಸ್ಟ್ ಅಚ್ಚ ಖಾರ ಪುಡಿ ಮತ್ತು ಅರಿಶಿನ ಪುಡಿ, ಸ್ವಲ್ಪ ಸಾಲ್ಟು ರುಚಿಗೆ ತಕ್ಕಷ್ಟು. ಆಲ್ರೆಡಿ ನಾವು ಉಪ್ಪು ಹಾಕಿದ್ದೀವಿ, ಇದಕ್ಕೆ ನೋಡಿಬಿಟ್ಟು ನೀವು ಉಪ್ಪು ಹಾಕ್ಕೊಂಡ್ರೆ ಬೆಸ್ಟು. ನಿಮಗೇನಾದರೂ ಚಾಟ್ ಮಸಾಲ, ಗರಂ ಮಸಾಲ ಆ ರೀತಿ ಬೇಕು ಅಂತಂದರೆ ನೀವು ಹಾಕ್ಕೋಬೋದು. ಬಟ್ ನಾನು ಇಲ್ಲಿ ಯಾವುದೇ ರೀತಿ ಮಸಾಲ ಆ್ಯಡ್ ಮಾಡ್ಕೊತಿಲ್ಲ, ಯಾಕಂದರೆ ನನಗೆ ಮಸಾಲ ಅಷ್ಟೊಂದು ಇಷ್ಟನೂ ಆಗೋದಿಲ್ಲ. ಅದಕ್ಕೋಸ್ಕರ ಜಸ್ಟ್ ಉಪ್ಪು ಖಾರ ಒಂದು ಸ್ವಲ್ಪ ಒಗ್ಗರಣೆಗೆ ಘಮ ಬರಲಿ ಅಂತ ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೊಂಡಿದ್ದೀನಿ. ಇವಾಗ ನೋಡ್ತಾ ಇರ್ಬೋದು, ಎಷ್ಟು ಬೇಕಾಗುತ್ತೋ ಅಷ್ಟು ಖಾರ ನೀವು ಹಾಕ್ಕೋಬೇಕಾಗುತ್ತೆ. ಇದು ಸ್ವಲ್ಪ ಖಾರ ಕಮ್ಮಿ ಇದ್ದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಖಾರ ಸ್ಟ್ರಾಂಗಾಗಿದೆ ಅಂತಂದರೆ ಸ್ವಲ್ಪ ನೋಡ್ಕೊಂಬಿಟ್ಟು ನಿಮಗೆ ಎಷ್ಟು ಬೇಕಾಗುತ್ತೋ ಅಷ್ಟನ್ನು ಹಾಕ್ಕೋಬೇಕಾಗುತ್ತೆ. ಇವಾಗ ಚಿಟಿಕೆ ಅರಿಶಿನ, ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ತೀನಿ. ಸ್ವಲ್ಪನೇ ಹಾಕಿರೋದು, ಆಲ್ರೆಡಿ ಅಡ್ವಾನ್ಸಾಗಿ ಹಾಕಿದ್ದೀನಲ್ವ ಬೇಯೋದಕ್ಕೆ. ಇವಾಗ ನೀಟಾಗಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಫ್ರೈ ಮಾಡಿಕೊಂಡು ಈ ರೀತಿ ಚೆನ್ನಾಗಿ ಕಲಿಸ್ಬಿಟ್ಟು ಸ್ವಲ್ಪ ಕ್ಯಾಪ್ ಮುಚ್ಚಿ ಇಟ್ಬಿಟ್ರೆ ಆರಾಮಾಗಿ ಇನ್ನೂ ಸ್ವಲ್ಪ ಮೆಕ್ಕೆಜೋಳ ಅನ್ನೋದು ನೀಟಾಗಿ ಸಾಫ್ಟಾಗಿ ಬೇಯುತ್ತೆ. ಅದಕ್ಕೋಸ್ಕರ ಇವಾಗ ನೋಡ್ತಾ ಇರ್ಬೋದು, ಚೆನ್ನಾಗಿ ಬೆಂದ್ಕೊಂಡಿದೆ ಆರಾಮಾಗಿ. ನೀರಿನ ಅಂಶ ಎಲ್ಲ ಹೋಗಿದೆ ಆಲ್ರೆಡಿ. ಆ ನೀರಿನ ಅಂಶ ಹೋಗಿದೆ ಅಲ್ವಾ, ಆಲ್ರೆಡಿ ಬೆಂದಿದೆ ಅಂತ ಅರ್ಥ ಅದು. ಇವಾಗ ನೋಡ್ತಿರ್ಬೋದು ಮಸಾಲ ಪಾಪ್ಕಾರ್ನನ್ನು ಯಾವ ರೀತಿ ಮಾಡೋದಂತ ದಿಢೀರಾಗಿ ಮಾಡ್ಕೊಂಡು ತಿನ್ಬೋದು. ಈ ಸೀಸನ್ ಬೇರೆ ಇದೆ, ಹತ್ರ ಇದೆ, ಎಲ್ಲ ಕಡೆಯೂ ಇವಾಗ ಮೆಕ್ಕೆಜೋಳನೇ ಬೆಳೀತಾರಲ್ವ, ಎಲ್ಲ ರೈತರು ಹೊಲದಲ್ಲಿ ಇದ್ದೇ ಇರುತ್ತೆ. ಇವಾಗ ಒಂದು ಕಡೆ ತಕ್ಕೊಂಡು ಇವಾಗ ಈರುಳ್ಳಿಯಿಂದ ಗಾರ್ನಿಷ್ ಮಾಡಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಟ್ಬಿಟ್ಟು ತಿಂತಾಯಿದ್ರೆ ವಾವ್, ತಿಂತಾನೆ ಇರ್ಬೇಕನ್ಸುತ್ತೆ. ಈ ಶೀತ ಆದಾಗ, ಜ್ವರ ಬಂದಾಗ ಇದನ್ನ ತಿಂತಾಯಿದ್ರೆ ಬಾಯೆಲ್ಲ ಕ್ಲೀನಾಗಿ ತೊಳ್ದಂಗೆ ಆಗುತ್ತೆ. ನೋಡಿದ್ರಲ್ವ, ಬಾಯಲ್ಲಿ ಇರುವಂಥ ವಿಷ ಅಂಶನೂ ಕ್ಲೀನ್ ಆಗುತ್ತೆ ಈ ರೀತಿ ಮಾಡಿಕೊಂಡು ತಿಂತಾಯಿದ್ರೆ. ಇವಾಗ ರೋಡ್ ಸೈಡಲ್ಲಿ ಮಾಡುವಂಥ ಸ್ವೀಟ್ ಕಾರ್ನನ್ನು, ಮಸಾಲ ಸ್ವೀಟ್ ಕಾರ್ನನ್ನು ನಾವು ಮನೇಲೇ ಮಾಡ್ಕೊಂಡು ತಿನ್ಬೋದು ಅಂತ ಈ ಒಂದು ರೆಸಿಪಿನ ತೋರಿಸ್ಕೊಟ್ಟಿದ್ದೀನಿ ಅಲ್ವಾ. ಯಾವ ರೀತಿ ಬಂದಿದೆ ಅಂತ ಅಂದ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಆದಷ್ಟು ನೋಡಿದ್ರಲ್ವ ಯಾವ ರೀತಿ ಬಂದಿದೆ ಅಂತ, ಎಷ್ಟು ಪಟಾಪಟ ಅಂತ ಮಾಡ್ಕೊಂಡು ತಿನ್ಬೋದು ಮನೇಲೇ ನಾವು. ಸಾಫ್ಟಾಗಿ ಇರುತ್ತೆ, ಒಂದು ಸ್ವಲ್ಪನೂ ಡ್ರೈ ಆಗೋದಿಲ್ಲ, ಮತ್ತು ಆರಾಮಾಗಿ ತಿನ್ಬೋದು. Thank you.